ನಮಸ್ತೆ ಸ್ನೇಹಿತರೆ, ಬಿಳಿ ಕೂದಲಾಗ್ತಿದೆ, ಏನಪ್ಪ ಮಾಡೋದು, ಬಿಳಿ ಕೂದಲನ್ನು ಯಾವ ರೀತಿಯಾಗಿ ಕವರ್ ಮಾಡ್ಕೊಳ್ಳೋದು, ಅದನ್ನು ಯಾವ ರೀತಿಯಾಗಿ ತಡೆಗಟ್ಕೊಳ್ಳೋದು ಅಂಥೇಳಿ ನೀವು ಕೂಡ ಟೆನ್ಷನ್ ಆಗ್ತಿದ್ದೀರಾ. ಖಂಡಿತವಾಗ್ಲೂ ಆ ರೀತಿ ತಲೆ ಕೆಡಿಸ್ಕೊಳ್ಳೋವಂಥ ಅಗತ್ಯ ಇಲ್ಲ. ಈ ಒಂದು ಮನೆಮದ್ದನ್ನು ಮಾಡಿ ಸಾಕು. ನನಗೆ ವೈಟ್ ಹೇರ್ಸ್ ಆಗ್ತಿದೆ ಅಂದಾಗ ಖಂಡಿತವಾಗ್ಲೂ ನಾನು ಈ ಒಂದು ಮನೆಮದ್ದನ್ನೇ ರೆಗ್ಯುಲರ್ ಆಗಿ ಬಳಸೋದು. ಇದರಿಂದ ಕೂದಲು ತುಂಬ ಬೇಗನೆ ಕಪ್ಪಾಗುತ್ತೆ, ಜೊತೆಗೆ ಆಗೋದನ್ನು ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆಗೇ ಅತಿಯಾಗಿ ಉದುರ್ತಾ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಮನೆ ಮದ್ದು. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ಒಂದು ತುಂಬ ಸಿಂಪಲ್ ಆಗಿರುವಂಥ ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ ಸಿಪ್ಪೆನ ತಗೋತಾ ಇದ್ದೀನಿ. ಹೌದು, ಬೆಳ್ಳುಳ್ಳಿ ಸಿಪ್ಪೆ ನಾವು ಪ್ರತಿದಿನ ಅಡುಗೆ ಮಾಡುವಂಥ ಸಮಯದಲ್ಲಿ ಏನು ಬೆಳ್ಳುಳ್ಳಿ ತೊಗೋತೀವಲ್ಲ ಆ ಸಮಯದಲ್ಲಿ ಎತ್ತಿಟ್ಕೊತಾ ಹೋಗಬೇಕು. ನಾನಿಲ್ಲಿ ಒಂದು ಹದಿನೈದು ದಿನಗಳವರೆಗೆ ಸಿಪ್ಪೆಗಳನ್ನು ಹಾಗೇನೆ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ನೋಡಿ, ಒಂದು ಹಿಡಿಯಾಗುವಷ್ಟು ಬೆಳ್ಳುಳ್ಳಿ ಸಿಪ್ಪೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಈ ರೀತಿ ತೊಗೊಂಡಿರೋಂಥ ಈ ಒಂದು ಬೆಳ್ಳುಳ್ಳಿ ಸಿಪ್ಪೆನ ನಾವಿಲ್ಲಿ ಇದರ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಬಿಸಿ ಮಾಡ್ತಾ ಹೋಗಬೇಕು. ಫ್ಲೇಮನ್ನು ಆದಷ್ಟು ಮೀಡಿಯಮ್ಮಲ್ಲೇ ಇಟ್ಕೊಂಡು ಈ ಒಂದು ಸಿಪ್ಪೆಗಳನ್ನು ಒಂದೇ ಉರಿನಲ್ಲಿ ನಾವು ತುಂಬ ಉರಿನಲ್ಲಿ ನಾವು ಇದನ್ನು ಹುರ್ಕೋಬಾರ್ದು. ಫ್ಲೇಮನ್ನು ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು ಈ ಒಂದು ಸಿಪ್ಪೆಗಳನ್ನು ಕಲರ್ ಚೇಂಜ್ ಆಗೋವರೆಗೂ ಬಿಸಿ ಮಾಡ್ತಾ ಹೋಗಬೇಕು. ಇನ್ನು ಈ ಒಂದು ಬೆಳ್ಳುಳ್ಳಿ ಸಿಪ್ಪೆ ಅನ್ನುವಂಥದ್ದು ಏನಿದೆ ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿದೆ. ಅದರಲ್ಲೂ ಆ್ಯಂಟಿ ಆಕ್ಸಿಡೆಂಟು ತುಂಬ ಹೇರಳವಾಗಿರುತ್ತೆ. ತಲೆಯಲ್ಲಿ ಕಡ್ತ ಆಗ್ತಾ ಇರತ್ತೆ, ಗುಳ್ಳೆ ಆಗ್ತಾ ಇರತ್ತೆ, ಹೊಟ್ಟಾಗ್ತಾ ಇರತ್ತೆ, ತುರ್ಕೆ ಆಗ್ತಾ ಇರತ್ತೆ, ಅದನ್ನೆಲ್ಲ ನಿವಾರಣೆ ಮಾಡುತ್ತೆ. ಜೊತೆಗೆ ತುಂಬ ಅತಿಯಾಗಿ ಕೂದಲು ಏನು ಉದುರ್ತಾ ಇರತ್ತೆ ಅದರ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ಒತ್ತೊತ್ತಾಗಿ ಬೆಳೀಲಿಕ್ಕೆ, ದಟ್ಟವಾಗಿ ಕೂದಲು ಕಪ್ಪಾಗಿ ಬೆಳೀಲಿಕ್ಕೆ ತುಂಬಾ ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ಬೇಗನೆ ವೈಟ್ ಹೇರ್ಸ್ ಆಗ್ತಾ ಇರತ್ತೆ, ಅದನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಕೂದಲು ಮತ್ತೆ ಬಿಳಿಯಾಗದಂತೆ, ಅಂದರೆ ಕಪ್ಪಾಗಿನೇ ಬೆಳೆಯುವಂತೆ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಬೆಳ್ಳುಳ್ಳಿ ಸಿಪ್ಪೆ. ಅದರಲ್ಲಿ ಅಷ್ಟು ಒಂದು ಪೋಷಕಾಂಶಗಳನ್ನು ಒಳಗೊಂಡಿರುತ್ತೆ. ನೋಡಿ, ನಾನಿಲ್ಲಿ ಇದನ್ನು ಈ ರೀತಿ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗೋವರೆಗೂ ಈ ಒಂದು ಸಿಪ್ಪೆಗಳನ್ನು ನಾನಿಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಅದರ ಬಣ್ಣ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಈ ರೀತಿ ಆದಮೇಲೆ ಒಂದು ಬೌಲಿಗೆ ಎತ್ತಿಟ್ಕೊಂಡಿದ್ದೀನಿ. ನಂತರ ಈ ಕಡೆ ಅದೇ ಹಂಚಿಗೆನೆ ನಾನಿಲ್ಲಿ ಮೆಂತ್ಯ ಕಾಳನ್ನು ಹಾಕೋತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕೋತಾ ಇದ್ದೀನಿ. ಅದರ ಜೊತೆಗೇ ಒಂದು ಟೀ ಸ್ಪೂನ್ ಆಗುವಷ್ಟು ಕಲೋಂಜಿ ಅಥವಾ ಕಪ್ಪು ಜೀರಿಗೆ ಅಂತ ಹೇಳಿ ಕರೀತಾರೆ, ಅದನ್ನು ಸಹಿತವಾಗಿ ಹಾಕ್ಕೊಂಡಿದ್ದೀನಿ. ನಂತರ ಒಂದೂವರೆ ಟೀ ಸ್ಪೂನ್ ಅಥವಾ ಎರಡು ಟೀ ಸ್ಪೂನ್ ಆಗುವಷ್ಟು ಲವಂಗ ಕೂಡ ನಾವಿಲ್ಲಿ ಸೇರಿಸ್ಕೋಬೇಕು. ಅಂದರೆ ಅದು ಒಂದು ಹದಿನೈದರಿಂದ ಇಪ್ಪತ್ತು ಲವಂಗ ಆಗುವಷ್ಟಿದೆ, ಅಷ್ಟನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಈ ಮೂರು ಪದಾರ್ಥಗಳನ್ನು ಫ್ಲೇಮನ್ನು ಮೀಡಿಯಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ತಾ ಹೋಗಬೇಕು. ಇದು ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಇದರ ಬಣ್ಣ ಸ್ವಲ್ಪ ಚೇಂಜ್ ಆಗಬೇಕು, ಒಂದು ಒಳ್ಳೆ ಘಮ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದೇ ರೀತಿಯಾಗಿಯೇ ಹುರ್ಕೋಬೇಕು. ನೋಡಿ, ಇದಾಗಿದೆ. ಈಗ ನಾನಿಲ್ಲಿ ಹುರಿದಿರೋವಂಥ ಈ ಒಂದು ಕಾಳುಗಳೇನಿದೆ ಇದನ್ನೆಲ್ಲನೂ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇದಾಗಿದೆ ಈಗ. ನಂತರ ನಾವು ಏನು ಮೊದಲೇ ಬೆಳ್ಳುಳ್ಳಿ ಸಿಪ್ಪೆನ ಹುರಿದಿಟ್ಕೊಂಡಿದ್ವಲ್ಲ ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಷ್ಟು ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೋಬೇಕು. ತುಂಬ ನೈಸಾಗಿ ಪೌಡರ್ ಮಾಡ್ಕೊಳ್ಳೋ ಅಂಥ ಅಗತ್ಯ ಇಲ್ಲ. ನೋಡಿ, ಈ ರೀತಿ ಸ್ವಲ್ಪ ತರಿ ತರಿಯಾಗಿಯೇ ಪೌಡರ್ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ ಈಗ. ಈ ರೀತಿ ಮಾಡ್ಕೊಂಡಿರೋಂಥ ಪೌಡರನ್ನು ನಾನಿಲ್ಲಿ ಒಂದು ಬೌಲಿಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಈ ಕಡೆ ಒಂದು ಬಾಣಲೆಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ನಾವು ಮಾಡಿಟ್ಕೊಂಡಿರುವಂಥ ಈ ಒಂದು ಪೌಡರ್ ಏನಿತ್ತು, ಈ ಒಂದು ಪೌಡರನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಫ್ಲೇಮನ್ನು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಒಂದು ಎಣ್ಣೆಯನ್ನು ಕಾಯಿಸ್ಕೋಬೇಕು. ನೋಡಿ, ನಾವು ಹಾಕಿರುವಂಥ ಪೌಡರನ್ನು ಒಮ್ಮೆ ನಾನಿಲ್ಲಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಏಳರಿಂದ ಎಂಟು ನಿಮಿಷಗಳವರೆಗೆ ಸಾಧ್ಯ ಆದಷ್ಟು ಕಡಿಮೆ ಉರಿನಲ್ಲೇ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ನೋಡಿ, ಇದಾಗಿದೆ ಈಗ. ತಳ ಹಿಡಿಯುತ್ತೆ, ಒಮ್ಮೊಮ್ಮೆ ಕೈ ಆಡಿಸ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಳಿ. ನೋಡಿ, ಇದರ ಕಂಪ್ಲೀಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಇದಾಗಿದೆ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಒಂದು ಎರಡು ಮೂರು ಗಂಟೆ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಅಥವಾ ಓವರ್ ನೈಟ್ ಇಡ್ತೀವಿ, ರಾತ್ರಿ ಪೂರ ಅಂದರೆ ರಾತ್ರಿ ಪೂರ ಇಟ್ಟು ಮಾರನೇ ದಿನ ಎಣ್ಣೆಯನ್ನು ಶೋಧಿಸ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಗಂಟೆಗಳ ಸಮಯ ಇದನ್ನು ಹಾಗೆ ಇಟ್ಟು ನಂತರ ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ನೀಟಾಗಿ ನಾನಿಲ್ಲಿ ಶೋಧಿಸ್ಕೊಂಡಿದ್ದೀನಿ. ಬಿಳಿ ಕೂದಲು ಹೆಚ್ಚಾಗಿ ಆಗ್ತಾಯಿದೆ, ತುಂಬ ಚಿಕ್ಕ ಏಜಿಗೆ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ. ನಮ್ಮ ಕೂದಲು ವಿಪರೀತವಾಗಿ ತುಂಬ ಹೆಚ್ಚಾಗಿಯೇ ಉದುರ್ತಾ ಇದೆ, ಗ್ರೋತ್ ತುಂಬ ಕಡಿಮೆ ಇದೆ, ಹೊಟ್ಟಿನ ಸಮಸ್ಯೆ ಆಗ್ತಾ ಇದೆ, ಅಥವಾ ನಮ್ಮ ತಲೆಯಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ತಾ ಇದೆ, ತುರ್ಕೆಗಳಾಗ್ತಾ ಇದೆ. ಈ ರೀತಿ ತೊಂದರೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಒಂದು ಆಯಿಲು. ಈ ಒಂದು ಎಣ್ಣೆಯನ್ನು ಇನ್ನಷ್ಟು ಪವರ್ಫುಲ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ತಗೋತಾ ಇದ್ದೀನಿ. ನೋಡಿ, ಇದು ಕಂಪ್ಲೀಟಾಗಿ ಒಣಗಿರುವಂಥ ಡ್ರೈ ಕರಿಬೇವಿನ ಎಲೆಗಳು. ನಾನಿಲ್ಲಿ ಹಸಿಯಾಗಿರುವಂಥದ್ದನ್ನು ಬಳಸ್ತಾ ಇಲ್ಲ, ಒಂದು ಅರ್ಧ ಹಿಡಿ ಆಗುವಷ್ಟು ಒಣಗಿರುವಂಥ ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಬಿಳಿ ಕೂದಲನ್ನು ತುಂಬ ಬೇಗನೆ ಕಪ್ಪಾಗಿಸುವಂಥ ಕೆಲಸವನ್ನು ಇದು ಮಾಡ್ತಾ ಹೋಗುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಬೇವಿನ ಎಲೆಗಳನ್ನು ಸಹಿತವಾಗಿ ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ವಿಪರೀತವಾಗಿ ಅತಿಯಾಗಿ ಕೂದಲು ಉದುರ್ತಾ ಇದೆ ಅಂದರೆ ಆ ಸಮಸ್ಯೆಯ ನಿವಾರಣೆಗೆ ತುಂಬಾ ಒಳ್ಳೆಯದು ಬೇವಿನ ಎಲೆ. ಜೊತೆಗೆ ಇನ್ಫೆಕ್ಷನ್ ಆಗ್ತಾ ಇದೆ, ಕಡಿತ, ತುರ್ಕೆ, ಹೊಟ್ಟಾಗ್ತಾ ಇದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬೇವಿನ ಎಲೆ ಬೆಸ್ಟ್ ಅಂತಲೇ ಹೇಳ್ಬೋದು. ಒಣಗಿರುವಂಥ ಬೇವಿನ ಎಲೆ ಎರಡೂ ಕೂಡ ನಾನಿಲ್ಲಿ ಒಂದು ಅರ್ಧ ಅರ್ಧ ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ಜಾರಿಗೆ ನಾನಿಲ್ಲಿ ಮೆಂತ್ಯಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ನಾನಿಲ್ಲಿ ತೊಗೋತಾ ಇದ್ದೀನಿ. ಅದರ ಜೊತೆಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಕಲೋಂಜಿ ಅಥವಾ ಕಪ್ಪು ಜೀರಿಗೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ.
ನಂತರ ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ಲವಂಗ ಕೂಡ ನಾನಿಲ್ಲಿ ತೊಗೋತಾ ಇದ್ದೀನಿ. ಇದು ಕೂಡ ಒಂದು ಒಳ್ಳೆ ಪವರ್ಫುಲ್ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ ಕೂದಲಿನ ಎಲ್ಲ ರೀತಿಯ ಸಮಸ್ಯೆಗಳಿಗೆ. ನೋಡಿ, ನಾನಿಲ್ಲಿ ತೊಗೊಂಡಿರುವಂಥ ಈ ಒಂದು ಒಣಗಿರುವಂಥ ಬೇವಿನ ಎಲೆಗಳೇನಿತ್ತು ಅದನ್ನು ಈ ಒಂದು ಗ್ಲಾಸ್ ಜಾರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ನಾವೇನು ಕರಿಬೇವಿನ ಎಲೆಗಳನ್ನು ತೊಗೊಂಡಿದ್ವಲ್ಲ ಅದನ್ನು ಸಹಿತವಾಗಿ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಹರಳೆಣ್ಣೆ ಸೇರಿಸ್ಕೊತಾ ಇದ್ದೀನಿ, ಕ್ಯಾಸ್ಟರ್ ಆಯಿಲು. ಇದು ನಮ್ಮ ವೈಟ್ ಹೇರ್ಸನ್ನು ಏನು ತುಂಬ ಬೇಗನೆ ಆಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಬೆಳೆಯುವಂಥದ್ದು ಬಿಳಿಯಾಗಿ ಬೆಳೆಯುವಂತೆ ಮಾಡ್ತಾ ಹೋಗುತ್ತೆ. ಅತಿಯಾಗಿ ಉದುರ್ತಾ ಇರುತ್ತಲ್ಲ ಅದನ್ನು ಸಹಿತವಾಗಿ ಕಡಿಮೆ ಮಾಡುತ್ತೆ. ಕೂದಲು ಒತ್ತೊತ್ತಾಗಿ ದಟ್ಟವಾಗಿ ಬೆಳೆಯುವಂತೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಂತರ ನಾವು ಮೊದಲೇ ಏನು ಬೆಳ್ಳುಳ್ಳಿ ಸಿಪ್ಪೆ ಹಾಕಿ ಒಂದು ಆಯಿಲನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಸಹಿತವಾಗಿ ನಾನು ಇದರೊಟ್ಟಿಗೆ ಸೇರಿಸ್ಕೋತಾ ಇದ್ದೀನಿ. ಅಂದರೆ ಕೊಬ್ಬರಿ ಎಣ್ಣೆ ಜೊತೆಗೆ ಹರಳೆಣ್ಣೆ ಎರಡನ್ನೂ ಕೂಡ ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾರಿಗೆ ತುಂಬ ಹರಳೆಣ್ಣೆ ಇಷ್ಟ ಆಗೋದಿಲ್ಲ, ತುಂಬ ತಿಕ್ ಆಯಿಲು ನಿಮಗೆ ಹೇರ್ ವಾಶ್ ಮಾಡೋದಕ್ಕೆ ಕಷ್ಟ ಅಂತನ್ನೋರು ನೀವು ಬರೀ ಕೊಬ್ಬರಿ ಎಣ್ಣೆಯಲ್ಲೇ ಈ ಒಂದು ಆಯಿಲನ್ನು ರೆಡಿ ಮಾಡ್ಕೋಬೋದು. ತುಂಬಾ ವೈಟ್ ಹೇರ್ಸ್ ಆಗಲಿಕ್ಕೆ ಶುರುವಾಗಿದೆ ಅಂತ ಅನ್ನೋ ಸಮಯದಲ್ಲಿ ಖಂಡಿತವಾಗ್ಲೂ ಈ ರೀತಿ ಆಯಿಲನ್ನು ಮಾಡಿ ರೆಗ್ಯುಲರಾಗಿ ಬಳಸ್ತಾ ಬನ್ನಿ. ವೈಟ್ ಹೇರ್ಸು ಕಂಪ್ಲೀಟಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಬೆಳೆಯುವಂಥದ್ದು ಸಹಿತವಾಗಿ ಕಪ್ಪಾಗಿ ಬೆಳೆಯುತ್ತೆ. ನನಗೆ ಯಾವಾಗ ವೈಟ್ ಹೇರ್ಸ್ ಹೆಚ್ಚಾಗುತ್ತೋ ಆ ಸಮಯದಲ್ಲಿ ಇದೇ ಒಂದು ಆಯಿಲನ್ನು ನಾನು ಹೆಚ್ಚಾಗಿ ಬಳಸೋದು. ಇನ್ನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಎಣ್ಣೆಯನ್ನು ನೀವು ಒಂದು ವಾರಗಳವರೆಗೆ ಬಿಸಿಲಿನಲ್ಲಿ ಇದನ್ನು ಇಡಬೇಕಾಗತ್ತೆ. ಬಿಸಿಲಿನಲ್ಲಿ ಚೆನ್ನಾಗಿ ಕಾಯಿಸ್ಕೋಬೇಕು. ಒಂದು ನಾಲ್ಕೈದು ದಿನಗಳವರೆಗೇನಾದರೂ ಚೆನ್ನಾಗಿ ಕಾಯಿಸ್ಕೊಂಡು ಅದಾದ ನಂತರ ಈ ಒಂದು ಎಣ್ಣೆಯನ್ನು ಬಳಸಬೇಕಾಗತ್ತೆ. ನೀವು ಎಷ್ಟು ಪ್ರಮಾಣದಲ್ಲಿ ಈ ಒಂದು ಎಣ್ಣೆಯನ್ನು ಬಳಸ್ತೀರೋ ಅದನ್ನು ನೀವು ಒಂದು ಬೌಲಿಗೆ ಶೋಧಿಸ್ಕೋಬೇಕಾಗತ್ತೆ. ಅಂದರೆ ಈ ಒಂದು ಎಣ್ಣೆಯನ್ನು ಹಾಗೇ ಇಟ್ಕೋಬೇಕು. ನಾವು ಅಪ್ಲೈ ಮಾಡುವಂಥ ಸಮಯದಲ್ಲಿ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಈ ರೀತಿ ಶೋಧಿಸ್ಕೊಂಡು ಆ ಒಂದು ಎಣ್ಣೆಯನ್ನು ಅಪ್ಲೈ ಮಾಡ್ತಾ ಹೋಗಬೇಕು. ಮುಖ್ಯವಾಗಿ ನಾವು ಇದನ್ನು ರೂಟ್ಸಿಗೆ ಅಪ್ಲೈ ಮಾಡ್ಕೋಬೇಕು. ಅದಾದ ನಂತರ ತುದಿವರೆಗೂ ನೀಟಾಗಿ ಹಚ್ಚುತ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಬಿಳಿ ಕೂದಲು ತುಂಬ ಬೇಗನೆ ಕಪ್ಪಾಗ್ತಾ ಬರುತ್ತೆ, ಜೊತೆಗೇ ಜೊತೆಗೆ ಬೆಳೆಯುವಂಥದ್ದು ಸಹಿತವಾಗಿ ತುಂಬಾ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಕೂದಲು ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ, ಸೊಂಪಾಗಿ ಬೆಳೆಯುತ್ತೆ. ಜೊತೆಗೆ ಅತಿಯಾಗಿ ಉದುರೋದನ್ನು ಕೂಡ ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.